ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಇಷ್ಟೆಲ್ಲ ಕರ್ಚಿಫು ನೋಡ್ಬೋದು, ಒಂದು ಅಲ್ಲೊಂದಿದೆ, ಇಲ್ಲೊಂದು. ನೀರು ಜಾಸ್ತಿ ಇದ್ದಷ್ಟು ಬೇಗ ಬೇಯುತ್ತೆ. ಹಾಯ್ ಗೌರಿ, ಹಾಯ್. ಮೇಯಕ್ಕೆ ಹೋಗಲ್ವಾ ನೀನು? ಹೋಗಲ್ಲ ನೀನು? ಹೋಗಲ್ಲ ನೀನು? ವಾಷಿಂಗ್ ಮಿಷಿನಲ್ಲಿ ರೋಸ್ ಚೆನ್ನಾಗಿ ಹೋಗುತ್ತಾ ಅಂತ ಕೇಳ್ತಾ ಇದ್ದೀರಾ. ನಾನು ಅದ್ರದ್ದೇ ಸಪ್ರೇಟ್ ವೀಡಿಯೋ ಮಾಡಾಕ್ತೀನಿ. ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಅಕ್ಕ ನಿಮ್ಮ ದೊಡ್ಡಮ್ಮ ಕೊಟ್ಟಿರುವಂತಹ ಗಿಡನ ತೋರಿಸಿ ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ತಿಂಡಿಗೆ ನಾನಿಲ್ಲಿ ಹುಳಿಯನ್ನು ಮಾಡ್ತಾ ಇದ್ದೀನಿ. ಮಾಡಿ ತುಂಬ ದಿನ ಆಗಿತ್ತು, ಈ ಟೇಸ್ಟ್ ಮಿಸ್ ಮಾಡ್ಕೊಳ್ತಾ ಇದ್ದೆ, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಕಡಲೆ ಬೀಜ ಫ್ರೈ ಆದಮೇಲೆ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ಹುಳಿಯನ್ನು ಅದಕ್ಕೆ ಹಾಕೋದು, ಅಂದರೆ ಹುಣಸೆ ಹಣ್ಣಿನ ಹುಳಿಯನ್ನು ಹಾಕೋದು. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರದ ಪುಡಿ, ಹಾಗೆ ಎಳ್ಳು ಮತ್ತು ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ. ಇದರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಹಾಗೆ ಸ್ವಲ್ಪ ಕೊಬ್ಬರಿ, ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬಹುದು. ಕಲರ್ಗೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ತುಪ್ಪದ ಪುಡಿ, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಹುಳಿ ರೆಡಿ ಆಯಿತು.
ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿ ಎಲ್ಲದೂ ಕೂಡ ಆಯಿತು. ಇವಾಗ ದೇವ್ರ ಪೂಜೆ ಮಾಡಬೇಕು. ಪೂಜೆ ಆಗಿಲ್ಲ ಇನ್ನು, ಇವತ್ತು ಸಾಕಷ್ಟು ಕೆಲಸಗಳಿದೆ. ನಾಳೆ ಗುರುವಾರ, ಅದರ ಪ್ರಿಪ್ರೇಷನ್ ಕೂಡ ಮಾಡ್ಕೊಳ್ಬೇಕು. ನನಗೊಂಥರ ಗುರುವಾರ ಅಂದ್ರೇ ಒಂಥರ ಏನೋ ಒಂಥರ ಸ್ಪೆಷಲ್ ಡೇ. ಹಬ್ಬಗಳಲ್ಲಿ ಯಾವ ರೀತಿಯಾಗಿ ಅನಿಸುತ್ತೆ, ಪ್ರತಿ ಗುರುವಾರನೂ ಕೂಡ ನನಗೆ ಹಾಗೆ ಅನಿಸುತ್ತೆ. ಹಾಗೆ ಅದರದ್ದೇ ಇವತ್ತು ಎಷ್ಟೆಲ್ಲ ಪ್ರಿಪ್ರೇಷನ್ ಇರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಹಾಂ, ನನಗೆ ಹೇಗೆ ಅಂತಂದರೆ ಗುರುವಾರ ಅಂದ್ರೇ ಸ್ಪೆಷಲ್ ಅಂತ ಅನಿಸುತ್ತೆ. ಹಬ್ಬದಕ್ಕಿಂತನೂ ಹೆಚ್ಚಂತ ಫೀಲ್ ಬರುತ್ತೆ. ಎಷ್ಟೇ ಕೆಲಸಗಳಿದ್ರೂ ಎಷ್ಟೇ ಕಷ್ಟ ಆದ್ರೂ ಕಷ್ಟ ಅಂತ ಅನಿಸೋದಿಲ್ಲ. ಯಾಕಂದರೆ ತುಂಬಾ ಇಷ್ಟಪಟ್ಟು ಮಾಡ್ತೀನಿ. ಹಾಗಾಗಿ ನೆನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾನು, ಇಷ್ಟಪಟ್ಟು ಮಾಡುವಂತಹ ಎಷ್ಟೇ ಕೆಲಸ ಆದ್ರೂ ಕಷ್ಟ ಅಂತ ಅನಿಸೋದಿಲ್ಲ. ಮತ್ತು ಅದನ್ನೇ ಹೇಳ್ತಾ ಇದ್ದೀನಿ. ನನಗೆ ರಾಯರ ಪೂಜೆ ಮಾಡೋದು ತುಂಬಾ ಇಷ್ಟ. ಎಷ್ಟು ಬೇಕಾದ್ರೂ ಪೂಜೆ ಮಾಡೋದಕ್ಕೆ ಟೈಮ್ ತೊಗೊಳ್ತೀನಿ, ಆದರೆ ಅದು ಕಷ್ಟ ಅಂತ ಅನಿಸೋದಿಲ್ಲ. ಯಾಕಂದರೆ ತುಂಬ ಇಷ್ಟಪಟ್ಟು ಮಾಡ್ತೀನಲ್ಲ, ಹಾಗಾಗಿ.
ನಾನೊಂದು ವಿಡಿಯೋ ಹಾಕಿದ್ದೆ ನಾನು, 7 ವಾರಗಳ ರಾಯರ ವ್ರತನ ಮಾಡಿದರೆ ನಮ್ಮ ಇಷ್ಟಾರ್ಥಗಳು 7 ವಾರ ಮುಗಿಯೋದ್ರೊಳಗೆ ಸಿಗುತ್ತೆ ಅಂತ. ಹೌದು, ಖಂಡಿತವಾಗಿಯೂ ಕೂಡ ಸಿಗುತ್ತೆ. ಆದರೆ ನೀವೇನು ಕೇಳ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬ ಕಷ್ಟ ಇತ್ತು ಅಂತ ಅಂದರೆ ಖಂಡಿತವಾಗಿಯೂ ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ಅಷ್ಟು ದಿನ ಮುಗಿಯೋದ್ರೊಳಗೆ ಅದು ಕಷ್ಟಗಳು ಪರಿಹಾರ ಆಗೋ ಸೂಚನೆ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ಆ ವ್ರತನ ಮಾಡೋದಾದರೆ ಅದಕ್ಕೆ ತಕ್ಕ ಮಟ್ಟಿಗೆ ಅದರದ್ದೇ ಆದಂತಹ ನಿಯಮಗಳಿದೆ. ಅದನ್ನು ಪಾಲಿಸಿ ಮಾಡಿದರೆ ಫಲ ಅನ್ನೋದು ಖಂಡಿತವಾಗಿಯೂ ಕೂಡ ಸಿಗುತ್ತೆ. ತುಂಬ ಕಷ್ಟ ಇದ್ರಂತೂ ಅದರೊಳಗೆ ಸೂಚನೆ ಅಂತೂ ಸಿಕ್ಕೇ ಸಿಗುತ್ತೆ. ಆದಷ್ಟು ಬೇಗ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ನಿಮಗೆ ಬಂದೇ ಬರುತ್ತೆ.
ಲಡ್ಡು ಈಗ ಮಲಗಿದಾಳೆ, ಸ್ನಾನ ಏನು ಮಾಡಿಸಿಲ್ಲ. ಅವಳ ಆಟ ನೋಡೋದೇ ಒಂದು ಚಂದ ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಅಂದರೆ, ಲಡ್ಡು ಬ್ಯಾಗ್ ಇದು. ಹಾಗೆ ಇವು 3 ಪಾಪುಗಳಂತೆ. ಅವಳಿಗೆ ಹೆಣ್ಣು ಪಾಪು ಅಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ಪ್ರತಿ ಗೊಂಬೆನೂ ಕೂಡ ಹೆಣ್ಣು ಗೊಂಬೆ ಆಗಿರೋದನ್ನೇ ತಗೊಳ್ತಾಳೆ. ಇಷ್ಟೆಲ್ಲ ಕರ್ಚೀಫು ನೋಡ್ಬೋದು, 1 2 3, ಅಲ್ಲೊಂದಿದೆ, ಇಲ್ಲೊಂದಿದೆ, ಟವಲ್ ಹಾಸಿರೋದು, ಹಾಗೆ ಅವಳು ಹಚ್ಕೊಂಡಿರೋ ಟವಲ್ಲು, ಹಾಗೆ ಈ ಗೊಂಬೆಗಳು ಇಷ್ಟನ್ನು ಸೇರಿ ಆ ಬ್ಯಾಗಿಗೆ ತುಂಬಿ ಇಟ್ಕೊಳ್ತಾಳೆ. ಆಟ ಆಡಬೇಕಾದ್ರೆ ಎಲ್ಲದನ್ನು ತೆಗೆದು ಹರಡಿ ಹಾಸಿ ನೋಡ್ಬೋದು. ಒಂದೊಂದು ಗೊಂಬೆಗೂ ಒಂದೊಂದು ಥರ. ಅದಕ್ಕೆ ಹುಷಾರಿಲ್ವಂತೆ ಇಂಜೆಕ್ಷನ್ ಕೊಡೋದಕ್ಕೆ ಇಂಜೆಕ್ಷನ್ ಇಟ್ಕೊಂಡಿದ್ದಾಳೆ ಅಲ್ಲಿ ಆ ಸಿರಿಂಜನ್ನು. ಎರಡು ಪಾಪು ನಲ್ಲಿ ಮಲಗಿಸಿದ್ದಾಳೆ. ಈ ಕಡೆಗೆ ಇಲ್ಲೊಂದು ಕರ್ಚೀಫ್ ಇದೆ, ಬೀಳಬಾರ್ದಂತೆ. ನಾನು ಅವಳು ಮಲಗಿದ್ದಾಗ ಬೀಳಬಾರ್ದು ಅಂತ ತಲೆದಿಂಬಿಡ್ತೀನಲ್ಲ ಪಾಪಕ್ಕೆ, ಹಾಗಾಗಿ ಅವಳು ಇಟ್ಟಿರೋದು. ಪಾಪುಗಳು ಬೀಳಬಾರ್ದು ಅಂತ ಸೈಡಿಗೆ ತಲೆದಿಂಬಿಟ್ಟಿರೋದು. ಹಾಗೆ ಎಲ್ಲರನ್ನೂ ಕಾಯ್ಕೊಂಡು ಮಲಗ್ತೀನಿ ನಾನು ಅಂತ ಮಲಗಿರೋದು. ಅವಳು ಆಟ ಆಡಬೇಕಾದ್ರೆ ತೋರಿಸ್ತೀನಿ. ಅವಳು ವಿಡಿಯೋ ಮಾಡಬೇಕಾದ್ರೆ ಅಷ್ಟು ಚೆನ್ನಾಗಿ ಆಟ ಆಡೋದಿಲ್ಲ, ಎಲ್ಲ ಮುಚ್ಚಿಡ್ತಾಳೆ. ಹಾಗಾಗಿ ಅವಳು ಮಲಗಿದ ಮೇಲೆ ತೋರಿಸ್ದೆ. ಇಷ್ಟೆಲ್ಲ ಟಾಯ್ಸ್ ಆಗಿರ್ಬೋದು, ಟವಲ್ಲು, ಕರ್ಚೀಫ್ ಎಲ್ಲ ಅವಳ ಬ್ಯಾಗಲ್ಲಿರುತ್ತೆ. ಕ್ಯೂಟ್ ಲಡ್ಡು. ಹಸಿ ಕಡಲೆಕಾಯಿ ತಂದಿದ್ರು, ಹಾಗಾಗಿ ಬೇಯಿಸೋದಕ್ಕೆ ಅಂತ ನೆನೆ ಹಾಕಿದ್ದೆ. ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ನಾವು ಎಷ್ಟೇ ತೊಳೆದ್ರೂ ನೀಟಾಗಿ ಕ್ಲೀನ್ ಆಗಲ್ಲ. ನೆನೆ ಹಾಕ್ಬಿಟ್ರೆ ಅದರಲ್ಲಿರೋ ಮಣ್ಣೆಲ್ಲ ನೀಟಾಗಿ ಹೋಗುತ್ತೆ. ಹಾಗಾಗಿ ಬೆಳಗ್ಗೆನೇ ನೆನೆ ಹಾಕಿ ಬಿಟ್ಟಿದ್ದೆ. ನನ್ನ ಇಬ್ಬರು ಮಕ್ಕಳ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕಡಲೆಕಾಯಿ ಬೇಯೋದಕ್ಕಿಟ್ಟು ಗೌರಿ ಮೇವಿ ಕಟ್ಟಿ ಬರಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಮೇಯಿಸೋದಕ್ಕೂ ಕೂಡ ಕಟ್ತಾ ಇದ್ದೀವಿ. ನೀರು ಜಾಸ್ತಿ ಇದ್ದಷ್ಟು ಬೇಗ ಬೇಯುತ್ತೆ ಅಂತ ಅಷ್ಟೇ.
ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ 2 ವಿಷಲ್ ಕೂಗಿಸ್ಕೊಳ್ತೀನಿ.
ಹಾಯ್ ಗೌರಿ, ಹಾಯ್. ಮೇಯಕ್ಕೆ ಹೋಗಲ್ವಾ ನೀನು? ಬೂಸ ತಿನ್ಕೊಂಡು ನಿಂತಿದೆಯಲ್ಲ ಗುಂಡಿ. ಗೌರಿ ಅವಳಿಗೆ ಬೂಸ ಎಲ್ಲ ಇಟ್ಟಾಗಿತ್ತು, ತಿನ್ಕೊಂಡಿದ್ದೆ. ಇಲ್ಲೊಬ್ಬರು ಹೊಟ್ಟೆವ್ರಿಗೆ ಬಂದಿದ್ದಾರೆ. ಆ ಕರ ಏನಾದರೂ ಮಾತಾಡ್ಸೋಣ ಅಂತ ಬಂದರೆ ಬ್ರೌನಿ ರೆಡಿ. ಯಾಕೆ ನೀನು ಬರೋದು ಬ್ರೌನಿ? ಹಾಯ್ ಗೌರಿ, ಮೇಯಕ್ಕೆ ಹೋಗಲ್ಲ ನೀನು? ಮೇಯಕ್ಕೆ ಹೋಗಲ್ಲ ನೀನು? ಹೋಗಲ್ಲ ನೀನು? ಯಾಕೆ ಗೌರಿ ನೀನು ಹೋಗಲ್ಲ, ಮೇಯಕ್ಕೆ ಹೋಗಲ್ಲ ನೀನು? ಇವಾಗ ಮೇವಿ ಕಟ್ಟಿ ಬರಬೇಕು. ಗೌರಿ ಅಭ್ಯಾಸ ಆಗಿದ್ದಾಳೆ. ಏನು ನಿಂದು?
ಏನೇನಿಂದ ಕೈ ಯಾಕೆ ನಗ್ತೀಯಾ? ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ ಅಂದರೆ ಪಕ್ಕಕ್ಕೆ ಬಂದ ತಕ್ಷಣ ಚಂದ ಮಾತಾಡಿಸ್ತಾಳೆ. ನಡಿ ನಡಿ ಹೋಗೋಣ ನಡಿ, ಲೇಟ್ ಆಯಿತು. ವಾಷಿಂಗ್ ಮಿಷಿನಲ್ಲಿ ರೋಸ್ ಚೆನ್ನಾಗಿ ಹೋಗುತ್ತಾ ಅಂತ ಕೇಳ್ತಾ ಇದ್ದೀರಾ? ಅದ್ರದ್ದೇ ಸಪ್ರೇಟ್ ವೀಡಿಯೋ ಮಾಡಾಕಿದ್ದೀನಿ, ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವೈಟ್ ಬಟ್ಟೆಗಳನ್ನೇ ಒಂದು ಸಲ ಹಾಕಿ, ಎಲ್ಲರಿಗೂ ಗೊತ್ತಿರೋದೆ, ವೈಟ್ ಬಟ್ಟೆಗಳನ್ನೇ ಒಂದು ಸಲ ಹಾಕಿ ವಾಶ್ ಮಾಡ್ತೀನಿ. ನಂತರ ಮಾಮೂಲಿ ಬಟ್ಟೆಗಳನ್ನೆಲ್ಲ ಒಂದು ಸಲ ಹಾಕ್ತೀನಿ. ಯಾವೆಲ್ಲ ಬಣ್ಣ ಹೋಗುತ್ತೆ ಅಂತ ಅನಿಸುತ್ತೆ ಬಟ್ಟೆಗಳು, ಅವನ್ನ ಮಾತ್ರ ಕೈಯಲ್ಲೇ ವಾಶ್ ಮಾಡ್ತೀನಿ. ಇಲ್ಲಾಂದರೆ ಅವನ್ನ ಸಪ್ರೇಟಾಗಿ ಹಾಕ್ಬಹುದು. ಅದರೊಳಗೆ ಹಾಕಿದರೆ ಎಲ್ಲದೂ ಕೂಡ ಬಣ್ಣ ಆಗುತ್ತೆ. ವೈಟ್ಗಳನ್ನೇ ಒಂದು ಸಲ ವಾಶ್ ಮಾಡಿ ನಂತರ ಬೇರೆದನ್ನೆಲ್ಲ ಒಂದು ಸಲ ವಾಶ್ ಮಾಡ್ತೀನಿ.
ಅದ್ರ ಬಗ್ಗೆನೇ ಹೇಳ್ಬಹುದಿತ್ತು, ಬರೀ ಅದರದ್ದೇ ಹೇಳಿದರೆ ಬೋರ್ ಆಗುತ್ತೆ ಅಂತ ನನ್ನ ಡೈಲಿ ವ್ಲಾಗ್ ಜೊತೆಗೆ ಆ ವಿಷಯನೂ ಕೂಡ ಇವತ್ತು ಮಾತಾಡ್ತೀನಿ. ಹಾಗೆ ನಾವು ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತಂದರೆ ನನಗೆ ಹೇಗೆ ಬೇಕಾಗಿ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ನಾನು ರಾಯರ ಪೂಜೆನ ಗುರುವಾರ ತುಂಬ ಶ್ರದ್ಧೆಯಿಂದ ಮಾಡ್ತೀನಿ ಅಂತ ಅಂದರೆ ಮನೇಲೆಲ್ಲ ರೋಸ್ ಇಟ್ಕೊಂಡು, ತೊಳೆಯೋ ಬಟ್ಟೆ ಇಟ್ಕೊಂಡು, ಹಾಗೆ ನೀಟಾಗಿ ನೆಲ ಒರೆಸಿಲ್ಲ, ಆ ರೀತಿ ಎಲ್ಲ ಇದ್ದರೆ ನಾನು ಪೂಜೆನ ಮಾಡೋದಕ್ಕೆ ಹೋಗೋದಿಲ್ಲ. ಎಷ್ಟೇ ಕಷ್ಟ ಆದ್ರೂ ನಾನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡೇ ಮಾಡೋದು. ಅಂಥದ್ರಲ್ಲಿ ವ್ರತ ಮಾಡ್ತೀವಿ ಅಂತ ಅಂದಮೇಲೆ ಅದರದ್ದೇ ಆದ ಸ್ವಚ್ಛತೆಯನ್ನು ನಾನು ಆದಷ್ಟು ಮಾಡಬೇಕು. ದೇವರಿಗೆ ಒಪ್ಪಿಗೆ ಆಗುತ್ತೋ ಇಲ್ವೋ, ನಮ್ಮ ಮನಸ್ಸಿಗಾದ್ರೂ ಫಸ್ಟ್ ಒಪ್ಪಿಗೆ ಆಗಬೇಕಲ್ವ. ನಮ್ಮ ಮನಸ್ಸಿಗೆ ಒಪ್ಪಿಗೆ ಆದರೆ ದೇವರಿಗೂ ಕೂಡ ಒಪ್ಪಿಗೆ ಆಗಬಹುದು ಅನ್ನೋ ಹೋಪ್ಸ್ ಇರುತ್ತೆ. ನಮಗೆ ಅದು ಇಷ್ಟ ಆಗಿಲ್ಲ ಅಂತಂದರೆ ಹೇಗೆ ಸರಿ ಹೋಗುತ್ತೆ ಅಲ್ವಾ. ಹಾಗಾಗಿ ಫಸ್ಟು ನಾನು ಆ ಮನೆಯಲ್ಲಿ ತೊಳೆಯುವಂತಹ ಬಟ್ಟೆಗಳು ಯಾವ್ಯಾವಿದೆ ಎಲ್ಲದನ್ನು ಕೂಡ ತೊಳೆದಾಕ್ತೀನಿ. ಹಾಗೆ ತೊಳೆದಿಟ್ಟಿರುವಂತಹ ಬಟ್ಟೆ ಮುಡ್ಚೋದು, ಅದನ್ನು ಆಗಾಗ್ಗೆ ಹಾಕ್ಬಿಟ್ರೆ ಏನು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ತೊಳೆದಿರೋ ಬಟ್ಟೆನೇ ಒಪ್ಕೊಳ್ತೀನಿ, ಆದರೆ ಹರಡ್ಕೊಂಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವತ್ತು ಆಗಲಿಲ್ಲ ಅಂದ್ರೂ ಕಷ್ಟಪಟ್ಟಾದ್ರೂ ಮಾಡೇ ಮಾಡ್ತೀನಿ. ಇಲ್ಲ ಅಂತಂದರೆ ಅವತ್ತು ವ್ರತ ಮಾಡೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ. ಹಾಗಾಗಿ ಹಾಗೆ ತುಳಸಿ ಹಾರ ಬೇಕು ರಾಯರಿಗೆ. ನಾವು ಎಷ್ಟೇ ಹೂವು ಹಾಕಿ ಅಲಂಕಾರ ಮಾಡಿದ್ರೂ ತುಳಸಿನೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ರಾಯರಿಗೋಸ್ಕರ ತುಳಸಿ ಪಾಟಲ್ಲಿರುತ್ತಲ್ಲ ಅದನ್ನು ಬಿಟ್ಟು ಮತ್ತೆ ಎಕ್ಸ್ಟ್ರಾ ಒಂದು ಗಿಡ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ನೀವು ನೋಡಿದರೆ. ಆದರೆ ಇತ್ತೀಚೆಗೆ ಆ ಗಿಡ ಹೋಯ್ತು, ಪೂರ್ತಿ ಹೋಗೋ ರೀತಿ ಆಗಿದೆ. ಮತ್ತು ಬೇರೆದೆರಡು ಗಿಡ ಹಾಕ್ಕೊಂಡಿದ್ದೀನಿ, ಅವಿನ್ನೂ ಸಣ್ಣವು. ಸ್ವಲ್ಪ ತುಳಸಿ ಸಿಕ್ಕಿತ್ತು, ಅದನ್ನು ಎತ್ಕೊಂಡು ಇವಾಗ ಹಾರ ಕಟ್ತಾ ಇದ್ದೀನಿ. ನಾಳೆ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ನಾಳೆ ಇದನ್ನೆಲ್ಲ ಮಾಡ್ಕೊಳ್ತೀನಿ ಅಂದರೆ ಆಗೋದಿಲ್ಲ. ಹಾಗಾಗಿ ಬುಧವಾರನೇ ಇಷ್ಟೆಲ್ಲ ತಯಾರಿನ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಹೂ ತರಿಸಿದ್ದೆ, ಅದನ್ನು ಕೂಡ ಹಾರ ಕಟ್ಟಿ ನೋಡಿದೆ. ಯಾಕೋ ಕೊನೆ ಅದು ಶಾವಂತಿಗೆ ಹೂ ಥರ ಇಲ್ಲ, ಸ್ವಲ್ಪ ಬೇರೆ ಥರ ಇದೆ. ನಂಗೆ ಅದ್ರ ಹೆಸ್ರೇನು ಅಂತ ಗೊತ್ತಾಗ್ತಾ ಇಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದ್ರ ತೊಟ್ಟೆಲ್ಲ ತುಂಬ ಗಟ್ಟಿ ಇದೆ, ಹಾಗೆ ಹಾರ ಕಟ್ಟಿದರೆ ನಂಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗೆ ಬೇಗ ಬತ್ತೋದಿಲ್ವಂತೆ, ಇದು ಒಂಥರ ಫೈಬರು ಪ್ಲಾಸ್ಟಿಕ್ ಹೂ ಥರ ಕಾಣಿಸುತ್ತೆ. ಚೆನ್ನಾಗಿದೆ ಹೂವು ಸಿಂಗಲ್ಲಾಗಿ ಮುಡ್ಸೋದಕ್ಕೆ, ಆದರೆ ಹಾರ ಕಟ್ಟೋದಕ್ಕೆ ಚೆನ್ನಾಗಿ ಕಾಣಿಸ್ತಿಲ್ಲ. ಹಾಗಾಗಿ ತೊಟ್ಟನ್ನೆಲ್ಲ ತೆಗೆದು ಅದನ್ನು ಸೂಜಿ ದಾರದಲ್ಲಿ ಪೋಣಿಸಿ ಹಾರ ಮಾಡೋಣ ಅಂತ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಹಾಗೆ ದೇವರಿಗೆ ನಾನು ಗೆಜ್ಬತ್ತಿ ಆಗಿರಬಹುದು, ಹಾಗೆ ತುಪ್ಪದ ಬತ್ತಿ ಆಗಿರ್ಬೋದು, ಬತ್ತಿ ಆಗಿರ್ಬೋದು, ಯಾವುದನ್ನು ಅಂಗಡಿಯಿಂದ ರೆಡಿ ತರೋದಿಲ್ಲ. ನಾನೇ ನನ್ನ ಕೈಯಾರೆನೇ ಮಡಿಯಾಗಿ ಮಾಡಿದರೆ ನನಗೆ ಇಷ್ಟ ಆಗೋದು. ಅದರ ತಯಾರಿ ಯಾವುದಿಲ್ಲ ಅದನ್ನು ನೋಡಿ ಮಾಡ್ಕೊಳ್ತೀನಿ. ಹೂವಿನ ಹಾರ ಮಾಡ್ಕೊಳ್ತೀನಿ. ಹಾಗೆ ತುಳಸಿಯನ್ನು ಕಟ್ಟಿ ಹಾರ ರೆಡಿ ಮಾಡ್ಕೊಳ್ತೀನಿ. ಇಷ್ಟೆಲ್ಲ ಕೆಲಸ ಹಾಗೆ ನಾನು 90% ಕ್ಲೀನಿಂಗನ್ನು ಬುಧವಾರ ಸಂಜೆನೇ ಮುಗಿಸ್ಕೊಳ್ತೀನಿ. ಬೆಡ್ ಕ್ಲೀನ್ ಮಾಡೋದಾಗಿರ್ಬೋದು, ಬಟ್ಟೆ ತೊಳೆಯೋದು, ತೊಳೆದಿರೋ ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡೋದು, ಹೂ ಕಟ್ಟೋದು, ಮನೆ ಕ್ಲೀನ್ ಮಾಡೋದು, ಡಸ್ಟಿಂಗ್ ಮಾಡ್ಕೊಳ್ಳೋದು, ಈ ರೀತಿಯಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅದಕ್ಕೆ ಏನೇನು ಬೇಕು 90% ಕ್ಲೀನಿಂಗನ್ನು ನೈಟೇ ನಾನು ಮುಗಿಸಿರ್ತೀನಿ. ಅದರಿಂದ ನನಗೆ ಬೆಳಗ್ಗೆ ಎದ್ದು ಬೇಗನೆ ಪೂಜೆ ಮಾಡೋದಕ್ಕೆ ಟೈಮ್ ಸರಿ ಹೋಗುತ್ತೆ. ಆವಾಗ ಬೇಗ ಪೂಜೆ ಕೂಡ ಆಗುತ್ತೆ, ನೀಟಾಗಿ ಮಾಡಿದ್ದೀವಿ ಅನ್ನೋ ಸಮಾಧಾನ ನಮಗೂ ಕೂಡ ಇರುತ್ತೆ. ಇಷ್ಟೆಲ್ಲ ಕೆಲಸ ಬಿಟ್ಕೊಂಡು ಹಾಗೇ ನೆಲ ಒರೆಸಿ ಪೂಜೆ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಎಷ್ಟು ಕೆಲಸ ಆಗುತ್ತೆ ಅಷ್ಟನ್ನು ನೀವು ಬುಧವಾರ ನೈಟೇ ಎಲ್ಲ ಮುಗಿಸಿ ಮಲಗಿದರೆ ಹಾಗೆ ಅಡುಗೆ ಮನೆಯಲ್ಲಿ ಯಾವುದೇ ರೀತಿಯಾಗಿ ಊಟ ಮಾಡಿ ಬಿಟ್ಟಿರುವಂತಹ ಪಾತ್ರೆಗಳನ್ನು ಬಿಡೋದಿಲ್ಲ. ಪೂರ್ತಿಯಾಗಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿರ್ತೀನಿ. ಹಾಗೆ ನೆಲ ತೊಳೆಯುವಾಗ ನೀರಿಗೆ ಗಂಜಲನ್ನು ಹಾಕ್ಕೊಂಡು ತೊಳಿಲೇಬೇಕು. ನಾನ್ ವೆಜ್ ಮಾಡ್ತೀರಾ ಅಂತಂದರೆ ಬುಧವಾರನೇ ನೀವು ಮನೆಯನ್ನೆಲ್ಲ ಪೂರ್ತಿಯಾಗಿ ಗಂಜಲ ಹಾಕಿ ತೊಳೆದು ಗುರುವಾರ ಮತ್ತೆ ಇನ್ನೊಂದು ಸಲ ನೀರಿಗೆ ಗಂಜಲ ಹಾಕಿ ತೊಳಿಲೇಬೇಕು. ಮನೆಯನ್ನೆಲ್ಲ ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಬ್ಬಗಳಲ್ಲೆಲ್ಲ ಹೇಗೆ ಕ್ಲೀನ್ ಮಾಡ್ತೀವಿ ನೋಡಿ, ಆ ರೀತಿಯಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಮನೆಯೂ ಕ್ಲೀನಾಗಿರುತ್ತೆ, ವ್ರತ ಮಾಡೋದಕ್ಕೂ ಸರಿ ಹೋಗುತ್ತೆ. ರೆಡಿ ಹಾರ ತರ್ತೀವಿ ಅಂದರೆ ತರ್ಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ನಾನು ಬಿಡಿ ಹೂ ತರಿಸಿದ್ದೆ, ಹಾಗಾಗಿ ನಾನು ಹಾರ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ನಾಳೆಯಿಂದ 7 ಗುರುವಾರ ನಾನು ರಾಯರ ವ್ರತ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದರದ್ದು ವೀಡಿಯೋ ಮಾಡಿ ಹಾಕ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ನೋಡಬಹುದು. ನನಗೆ ಕೆಲವೊಂದು ಕಮೆಂಟ್ಸ್ ಕೂಡ ಬಂದಿತ್ತು, ಅಕ್ಕ ಯಾವ ರೀತಿಯಾಗಿ ಮಾಡ್ತೀರಾ ತೋರಿಸಿ ಅಂತ. ಅದ್ರ ಬಗ್ಗೆ ಕೆಲವೊಂದು ಡೌಟ್ಸ್ ಕೂಡ ಕೇಳಿದ್ರಿ. ಹಾಗಾಗಿ ವ್ರತದ ವೀಡಿಯೋನ ಮಾಡ್ತೀನಲ್ಲ, ಅದರಲ್ಲಿ ನೀವು ಏನೇನು ಡೌಟ್ಸ್ ಕೇಳಿದ್ರಿ ಎಲ್ಲದಕ್ಕೂ ಕೂಡ ಅದರಲ್ಲಿ ಆನ್ಸರ್ ಮಾಡ್ತೀನಿ. ನಾನಿಲ್ಲಿ ನಾನೆಲ್ಲದನ್ನು ತಿಳ್ಕೊಂಡಿದ್ದೀನಿ, ನನಗೆಲ್ಲದೂ ಗೊತ್ತು ಅಂತ ಹೇಳ್ತಾ ಇಲ್ಲ, ನನಗೆ ಎಷ್ಟು ಗೊತ್ತು ಅಷ್ಟನ್ನು ಹೇಳ್ತೀನಿ. ಹಾಗೆ ನಾನಿಲ್ಲಿ 7 ವಾರಗಳ ವ್ರತನ ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ, ನನಗೆ ಅದರಿಂದ ಒಳ್ಳೆಯದಾಯಿತು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಮಾಡ್ತಾಯಿದ್ದೀನಿ. ಮತ್ತೆ ಮತ್ತೆ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಮಾಡಿದ ಮೇಲೆ ನೀಟಾಗಿ ಮಾಡಬೇಕು ಅಷ್ಟೇ. ಏನೇ ಕೆಲಸ ಮಾಡೋದಕ್ಕಿಂತ ಮುಂಚೆ ನಮಗೆ ಅದ್ರ ಬಗ್ಗೆ ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಆದಷ್ಟು ಎಲ್ಲದೂ ಸರಿ ಹೋಗುತ್ತೆ. ವ್ರತ ಮಾಡಿ ಆಗುತ್ತಾ ಅಂತ ಡೌಟ್ ಇದ್ದರೆ ಹೇಗೆ ಸರಿ ಹೋಗುತ್ತೆ ಅಲ್ವಾ?
ಹಾಗೆ ನೆನ್ನೆ ವೀಡಿಯೋದಲ್ಲಿ ತೋರಿಸಿದ್ದೆ, ನಮ್ಮ ದೊಡ್ಡಮ್ಮ ನನಗೋಸ್ಕರ ಕಾಳಿಂಗ ಸೊಪ್ಪಿನ ಗಿಡ ತೊಗೊಂಡು ಬಂದಿದ್ದಾರೆ. ಇದು ಜ್ವರಕ್ಕೆಲ್ಲ ಒಳ್ಳೆಯದು, ಪಕ್ಕಕ್ಕಿಟ್ರೇ ಜ್ವರ ಹೋಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತೆಲ್ಲ ಹೇಳಿದ್ದೆ. ಅದಕ್ಕೊಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ಅಕ್ಕ ನಿಮ್ಮ ದೊಡ್ಡಮ್ಮ ಕೊಟ್ಟಿರುವಂತಹ ಗಿಡನ ತೋರಿಸಿ ಅಂತ. ಇದೇ ನೋಡ್ಬೋದು, ಈ ಕಡೆ ಪುದೀನ ಇದೆ, ಅದೇ ಪಾಟ್ಗೆನೆ ಹಾಕಿದ್ದೀನಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಇದ್ದರೆ ಸಾಕು. ಇದರಲ್ಲಿ ಬೀಜ ಕೂಡ ಬರುತ್ತೆ, ಅದನ್ನು ಒಣಗಿದಾಗ ಬೀಜ ಎಲ್ಲ ಎತ್ತಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಆವಾಗ ಗಿಡನ ಹಾಕ್ಕೊಳ್ಬಹುದು. ಜಾಸ್ತಿ ದಿನ ಇರೋದಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಬೀಜ ಎತ್ತಿಟ್ಕೊಂಡ್ರೆ ಒಳ್ಳೆಯದು. ನೋಡಿ ಕಾಳಿಂಗ ಸೊಪ್ಪಿನ ಗಿಡ ಚಿಗುರಬಹುದು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ? ತುಂಬ ಘಮ, ಒಳ್ಳೆ ಘಮ ಬರ್ತಾ ಇರುತ್ತೆ. ಇದೇನಾಗ್ತಾ ಇದೆ, ಮುಟ್ಟಿದ್ರೆ ಸಾಕು ಅದ್ರ ಘಮ ಹರಡುತ್ತೆ, ಅಷ್ಟು ಪರಿಮಳ ಇದೆ ಅದರಲ್ಲಿ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.